ಅಮ್ಮ ಹೇಗಿದೆಯಾ ಅಮ್ಮ?
ಚೆನ್ನಾಗಿದ್ದೀನಿ ಮಗಳೇ ರಮ್ಯಾ ಪುಟ್ಟಿ. ನೀನಿಲ್ಲದೆ ಮನೆಯೆಲ್ಲ ಬಿಕ್ಕೋ ಅನ್ನಿಸ್ತಾ ಇತ್ತು ಕಣೆ. ನನಗಂತೂ ಮನೆಯಲ್ಲಿ ಒಂಥರ ಕಾಲೇ ನಿಲ್ತಾ ಇರಲಿಲ್ಲ. ನನಗಂತೂ ಒಂಥರ ಬೋರ್ ಆಗಿಬಿಡ್ತಿತ್ತು. ಮದುವೆಗೆ ಬಂದವರೆಲ್ಲರೂ ಹೋದರು, ನಿಮ್ಮಮ್ಮ, ನಿಮ್ಮ ಅಜ್ಜಿ, ನಿಮ್ಮ ತಾತನೂ ಹೋದರು. ಬರ್ತೀನಿ ಅಂದಿದ್ದಾರೆ ಮತ್ತೆ ನಾಳೆ ನಾಡಿದ್ದು. ನನಗಂತೂ ಮನೆ ಅನ್ನೋದೇ ನೀನು ಇಲ್ಲದೆ ನನಗಂತೂ ಆಗ್ತಾ ಇರಲಿಲ್ಲ ಕಣೆ. ನನಗಂತೂ ತುಂಬ ಖುಷಿ ಆಗ್ತಿದೆ ಇನ್ನು ನೋಡೀಗ.
ಹೌದಮ್ಮ, ನನಗೂ ಹಾಗೆ ಅನ್ನಿಸ್ತಾ ಇತ್ತು. ನಾನು ನಿನ್ನ ಯಾವಾಗ ನೋಡ್ತೀನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ನನಗಂತೂ ಯಾವಾಗ ಮುಗಿಯುತ್ತೋ ಅಲ್ಲಿ ಎಲ್ಲ, ನಿನ್ನ ಯಾವಾಗ ನೋಡ್ತೀನೋ ಅಂತ ಅನಿಸ್ಬಿಟ್ಟಿತ್ತಮ್ಮ ನನಗೆ.
ಬಾಪ ರಾಜ, ಕೂತ್ಕೋ ಬಾ. ಚೆನ್ನಾಗಿದೆಯಾ?
ಹಾಂ ಅತ್ತೆ, ಚೆನ್ನಾಗಿದ್ದೀನಿ. ಮಾವ ಹೇಗಿದ್ದಾರೆ? ಎಲ್ಲಿದ್ದಾರೆ?
ಇಲ್ಲಪ್ಪ, ಅವ್ರೇನೋ ಕೆಲಸ ಅಂತ ಹೊರಗಡೆ ಹೋಗಿದ್ದಾರೆ. ಬಾ ಕೂತ್ಕೋ ಬಾ, ಟಿಫನ್ ಮಾಡಿ ಬನ್ನಿ ಮೊದಲು.
ಹಾಂ ಅತ್ತೆ, ಹಾಂ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀವು ಮಾತಾಡ್ತಾ ಇರಿ.
ಹಾಂ ಹೋಗಪ್ಪ, ನೀನು ಫ್ರೆಶ್ ಅಪ್ ಆಗು. ರಮ್ಯಾ ನೀನು ಆಗು.
ಹಾಂ ಅಮ್ಮ, ಅವ್ರದ್ದು ಮುಗಿಲಿ, ಆಮೇಲೆ ನಾನು ಫ್ರೆಶ್ ಅಪ್ ಆಗ್ತೀನಿ.
ರಮ್ಯಾ ಹೇಗಿತ್ತು ಕಣೆ ಅಲ್ಲಿ? ಅಡ್ಜಸ್ಟ್ ಆಯ್ತಾ ನಿನಗೆ ಆ ಊರು?
ಅಮ್ಮ, ಮನೆ ಏನೋ ಚೆನ್ನಾಗೇ ಇತ್ತು, ಬಟ್ ಓಲ್ಡ್ ಅದು, ಹಳೆ ಕಾಲದ ಮನೆ. ಬಟ್ ದೊಡ್ಡದಾಗೆ ಇದೆ ಮನೆ. ಬಟ್ ಇಲ್ಲಿ ಅಷ್ಟು ಫೆಸಿಲಿಟಿ ಏನೂ ಇರಲಿಲ್ಲ ಅಮ್ಮ ಅಲ್ಲಿ. ನನಗೆ ಒಂದೆರಡು ದಿನ ನಿಲ್ಲೋದ್ರೊಳಗಡೆನೆ ನನಗಾಗಲೇ ಇಲ್ಲ, ಇಲ್ಲಿರೋಷ್ಟು ಅಲ್ಲಿ ಫೆಸಿಲಿಟಿ ಇದ್ದಿದ್ದಿಲ್ಲ ಅದಕ್ಕೆ. ಬಟ್ ದೊಡ್ಡದಿದೆ ಮನೆ, ಬಟ್ ಅಲ್ಲಿ ಯಾರೂ ಕೆಲಸದವ್ರಿಲ್ಲ, ಏನಿಲ್ಲ. ಅವ್ರವ್ರ ಕೆಲಸ ಎಲ್ಲ ಅವರೇ ಮಾಡ್ಕೋತಾರೆ. ಬಟ್ ನನಗಂತೂ ಏನೂ ಬರ್ತಾ ಇರಲಿಲ್ಲ ಅಲ್ವಾ, ನಮ್ಮ ಅತ್ತೆನೇ ಮಾಡಿಕೊಟ್ರು ನನಗೆಲ್ಲ.
ನೋಡು, ಒಂದೆರಡು ದಿನ ಹೋಗಿದ್ದಷ್ಟೇ ನೀನು, ಅಷ್ಟರಲ್ಲೇ ನಿನಗೆ ಆಗ್ತಾ ಇಲ್ಲ ಅಮ್ಮ ಹಂಗೆ ಹಿಂಗಂತ ಇದೆಯಾ. ನಾನು ಅದಕ್ಕೆ ಹೇಳಿದೆ ನಿನಗೆ, ನಾವು ತೋರಿಸ್ದಲ್ಲಿ ಮದುವೆ ಆಗು ಕಣೆ ಅಂತ.
ಈಗ ಹೋಗಲಿ ಬಿಡಮ್ಮ, ನಾವೇನು ಅಲ್ಲೇನು ಹೋಗಿರಲ್ಲ ಅಲ್ವಾ. ಅಪ್ಪ ನನಗೆ ಇಲ್ಲೇ ಮನೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾವು ಇಲ್ಲೇ ಇರ್ತೀವಿ. ನಾನೇನು ಅಲ್ಲಿ ಹೋಗಲ್ಲ. ಅಲ್ಲಿ ಹೋಗಿ ಆ ಹಳ್ಳೀಲಿ ನನಗಂತೂ ಇರೋಕ್ಕಾಗಲ್ಲ. ಅಲ್ಲಿ ನನಗೆ ಅಡ್ಜಸ್ಟು ಆಗಲ್ಲ ಅಮ್ಮ, ಅವ್ರಿಗೆ ನಾನು ಅಡ್ಜಸ್ಟ್ ಆಗಲ್ಲ, ನನಗೆ ಅವರಾಗಲ್ಲ. ಇಲ್ಲೇ ಮೊದಲೇ ಹೇಳ್ಬಿಟ್ಟಿದೆಯಲ್ಲ ನೀವು, ಮೊದಲೇ ಹೇಳ್ಬಿಟ್ಟಿದ್ದೀರಾ ಅಲ್ವಾ? ಇಲ್ಲ, ನನ್ನ ಮಗಳನ್ನೇನು ನಾವೇನು ಅಲ್ಲೇನು ಕಳ್ಸೋದಿಲ್ಲ, ನಾವು ಇಲ್ಲೇ ಇದು ಮಾಡ್ತೀವಿ, ಮನೇನು ಇಲ್ಲೇ ಹಳೆಯ ಮಗಳು ಇಲ್ಲೇ ಇರಲಿ ಕಣ್ಮುಂದೆ ಅಂತ ಹೇಳ್ಬಿಟ್ಟಿದ್ದೀರಲ್ಲ, ಅವರು ಹ್ಞೂ ಅಂದಿದ್ದಾರೆ, ಮುಗೀತು, ಮತ್ತೇನು?
ಅದು ಸರಿನೇ ಬಿಡು. ಆಯಿತು, ನಿಮ್ಮಪ್ಪ ಆಲ್ರೆಡಿ ಒಂದು ಮನೆ ನೋಡಿಟ್ಟಿದ್ದಾರೆ ಕಣೆ ನಿನಗೋಸ್ಕರ. ನಿನಗೆ ಹೋಗಿ ಒಂದು ಸರ್ತಿ ನೋಡ್ಕೊಂಬಾ, ನಿನ್ಗೆ ಯಾವ್ದು ಇಷ್ಟ ಏನು ಅಂತ ಗೊತ್ತಾಗಲಿ. ಬಟ್ ಆ ಮನೆ ಮಾತ್ರ ನಿನ್ನ ಹೆಸರಲ್ಲೇ ಇರುತ್ತೆ, ಅದರಲ್ಲಿ ರಾಜ್ ಹೆಸರು ಇನ್ಕ್ಲೂಡ್ ಆಗಲ್ಲ. ಅದಕ್ಕೆ ನಿನ್ನ ಹೆಸರಲ್ಲೇ ನಿಮ್ಮಪ್ಪ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಹೆಂಗೋ ಏನೋ ಗೊತ್ತಾಗಲ್ಲ ಕಣೆ, ಯಾವ ಟೈಮ್ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅದಕ್ಕೆ.
ಅಯ್ಯೋ, ಹಾಗೇನಾಗಲ್ಲ ಬಿಡಮ್ಮ, ಯಾಕೆಲ್ಲ ಕೆಟ್ಟದ್ದು ನೆಗೆಟಿವ್ ಯೋಚನೆ ಮಾಡ್ತೀಯಾ?
ನೀನು ಇವಾಗ ಹೇಳ್ತೀಯ ಅಷ್ಟೇ, ನಾವೆಲ್ಲ ಜೀವನ ನೋಡಿದವರು. ಇದೇ ಟೈಮ್ ಮುಂದೆನೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಇದೇ ಪ್ರೀತಿನೂ ಮುಂದೆನೂ ಕಂಟಿನ್ಯೂ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಕಣೆ. ನಾವು ಯಾಕೆ ಹೇಳ್ತೀವಿ ಅಂತ ಅರ್ಥ ಆಗುತ್ತೆ ನಿಮಗೆ ಹೋಗ್ತಾ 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 ಜೀವನ.
ಹ್ಞೂ ಆಯ್ತಮ್ಮ, ನನ್ನ ಹೆಸರಲ್ಲೇ ಇರಲಿ ಬಿಡು. ಏನು ಹೇಳೋಕ್ಕಾಗಲ್ಲ, ನೀನು ಹೇಳೋದು ನೀವೆಲ್ಲ ಜೀವನ ನೋಡಿರ್ತೀರಲ್ವಾ. ಆಯಿತು ಬಿಡು, ನನ್ನ ಹೆಸರಲ್ಲೇ ಇರಲಿ. ನಾನು ನಾಳೆ ನೋಡ್ಕೊಂಡು ಬರ್ತೀನಿ ಹೋಗಿ ಮನೇನ. ಮತ್ತು ನಾನು ಆಫೀಸ್ಗೆ ಹೋಗಲೇಬೇಕು ಇವಾಗ. ಏನು ವರ್ಕ್ ಫ್ರಮ್ ಹೋಮ್ ಇದೆ, ಬಟ್ ಒಂದು 3 ಡೇಸ್ ಆದರೂ ನಾನು ಆಫೀಸ್ಗೆ ಅಟೆಂಡ್ ಆಗಲೇಬೇಕು. ನಾನು ಹೋಗ್ತೀನಮ್ಮ ಈಗ. ಟಿಫನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡು ಹೋಗ್ತೀನಿ ನಾನು ಇವಾಗ.
ಹೋಗಿ ಫ್ರೆಶ್ ಅಪ್ ಆಗು, ಬೇಗ ಟಿಫನ್ ಮಾಡುವಂತೆ ಹೋಗು, ಟೈಮ್ ಆಗಿದೆ ಆಲ್ರೆಡಿ.
ಹಾಂ ಆಯಿತು, ಹೋಗ್ತೀನಿ.
ಬಾಂಡೆ ಎಲ್ಲ ಅದು ಇನ್ನೇನು ಸ್ವಲ್ಪ ಒಂದಿಷ್ಟು ನೀರು ಕಾಯ್ಸಕ್ಕೆ ಇಟ್ಬಿಡ್ತೀನಿ. ಈಕೆ ನಮ್ಮ ನಾದ್ನಿಗೆ ಒಂದು ಬೇಕು ನೀರು ಕುಡಿಯೋಕೆ, ಬಿಸಿನೀರು ಕುಡಿತಾ ನೀರು ಕಾಯ್ಸಕ್ಕೆ ಒಂದು ಇಟ್ಬಿಡ್ತೀನಿ. ಅಡುಗೆ ಚಾಲು ಮಾಡಿ ನಿನ್ನ ಮಧ್ಯಾಹ್ನ. ಉಫ್ ಉಫ್, ಈಗ ಹತ್ ನೋಡವ, ಎಷ್ಟೊತ್ತಾಯ್ತು ಓದಾಕತ್ತಿದ್ದೆ. ಇದೊಂದು ಉದ್ಗೊಳೊಂದು ಎಲ್ಲಿ ಇಟ್ಟಿನಿ ಅನ್ಸುತ್ತೆ, ಸಿಗಲಾಗೈತೆ. ಹಾರ್ಗಿಡಿಸ್ಲಿ. ಈ ಕಾಯಿಪಲ್ಲೆ ತರೋದು ಹ್ಯಾಂಗಾರ ಇರ್ಲಿ, ಸೋಸಾಕ ಒಂದು ಟೈಮ್ ನೋಡುವ. ಇದಕ್ಕೆ ಸಾಕು ಸಾಕಕ್ಕೆ ತರೋದು ಒಂದು ಇದು ಆಯ್ತಂದ್ರೆ ಸೋಸೋದು ಒಂದು ದೊಡ್ಡ ಹೊರೆ ಇದು. ಸಾಕು ಸಾಕಾಗ್ತೈತಿ. ಇವು ಎಲ್ಲ ಬಿಡ್ಸ್ಕೋತ ಕುಂದ್ರದ್ರಾಗೆ ತಿನ್ನಾಕರ ರುಚಿ ಇರ್ತೈತಿ ಬಾಯಿಗೆ, ಸೋಸಾಕರೆ ಒಲ್ಲೆ ಅನಿಸ್ತೈತಿ ಮನಸ್ಸು. ಶಿಲ್ಪ, ಏ ಶಿಲ್ಪ, ಏನ್ ಮಾಡತ್ತಿ? ಒಳಗದೇನು? ಏ ಬಾ ಗೌರಕ್ಕ, ಬಾ ಇಲ್ಲಿ ಒಳಗದೆ ಅಡಿಗೆ ಮನ್ಯಾಗ ಬಾ. ಕಾಯಿಪಲ್ಲೆ ಸೋಸತ್ತೇನ ಅಂತ ನೈಟ್ ಸೋಸ್ತೀನಿ, ಕೈ ಗುಡ್ಸಿದ್ ಜಲ್ದಿ ಆಕೈತ ಇಲ್ಲಿ. ಬಂದಿ ಕುಂದರು, ಒಂದಿಟ್ಟು ಚಾ ಮಾಡ್ತೀನಿ, ತಟಕ್ ಚಾ ಮಾಡ್ತೀನಿ ಕುಡಿ. ಈಗರ ಬಂದು ಮತ್ತೆ ಸೋಸಾಕೆ ನಿಂತಲ್ಲ. ಅದಕ್ಕೆ ತಗೋ. ನಿಮ್ಮ ನಾದ್ ನೀವು ಹೊರಗೆ ಕೂತಿದ್ಲಲ್ಲಿ ಒಳಗ ಹೋಗತ್ತಂದು ಏನ್ ಬಗ್ಗೆ ಚಂದ ಮಾತಾಡ್ಸಿಲ್ಲ, ಇಲ್ಲ ಸಿಟಕ್ ಸಿಟಕ್ ಮಾಡಕ್ಕೆ ಯಾಕ ದೇವ್ರ ಗುಡಿಯಾಗಿಲ್ಲ ಅನ್ಸುತ್ತೆ. ಹಂಗೆ ಹೇಳಾಕಿ ಮನ್ಸಿಕ್ರಾಯಿ ಒಂದ್ಸತಿ ಹಂಗಿರ್ತಾವ ಒಂದ್ಸತಿ ಹಿಂಗಿರ್ತಾವ. ಅದಕ್ಕೆ ತಾ ಬಿಸಿನೀರು ಕುಡಿತಾಳ, ಬಿಸಿನೀರು ಕಾಯ್ಸಾಕಿಡು ಅಂದ್ಲ. ಅದಕ್ಕೆ ಅಲ್ಲಿ ಕಾಯ್ಸಾಕಿಟ್ಟಿನಿ, ಮತ್ತೇನು ಖಾಲಿ ಕುಂದ್ರದು ಹಂಗ ಅದನ್ನ ನೋಡ್ಕೊತ ಹಂಗೆ ಕಾಯಿಪಲ್ಲೆ ಸೋಸಾತಿದ್ವ. ಈ ಕಾಯಿಪಲ್ಲೆ ತರೋದು ಹೆಂಗಾರ ಇರ್ಲಿ ಗೌರಕ್ಕ, ತಿನ್ನಾಕರೆ ಜೀವ ಬೇಡ್ತೈತಿ, ಸೋಸಾಕ್ ಒಲ್ಲೆ ಅನಸ್ತೈತಿ. ಓಟು ಸ್ವಚ್ಛ ಮಾಡ್ಕೊಂಡು ಕುಂದಿರ್ಬೇಕಲ್ಲ, ಅದ್ರಾಗ ಏನ್ರ ಕಸ ಹುಲ್ಲ ಕಡ್ಡಿ ಏನ್ರ ಇರತ್ತಾವು ಮತ್ತೇನು. ಹಂಗೇವ ಸೋಸಾಕ್ ಒಲ್ಲೆ ಅನಸ್ತೈತಿ. ಮತ್ತೆ ಗಣಪತಿದು ಏನ್ ಮಾಡೋಣ? ಗಣಪತಿದು ಹೋಗಿ ಎಲ್ಲ ಹಣ್ಣ ಗಿಣ್ಣ ತೊಗೊಂಬರೋಣ. ಶನಿವಾರ ಕುಂದಿರ್ತಾನ ಗಣಪತಿ. ಮತ್ತೆ ಹೋಗಿ ಏನೇನು ಬೇಕೆಲ್ಲ ಹಣ್ಣ ಹೂವ ಹಾರ ಎಲ್ಲ ತೊಗೊಂಬರೋಣ. ಬರ್ತೀನಿ ನೀನು? ಮತ್ತೆ ಒಂದಿಟ್ಟು ಗರಿಗೆ ಬೇಕಾಗೈತೆ, ನಿಮ್ಮ ಹಿತ್ತಲ್ದಾಗ ಚಲೋ ಆಗಿರ್ತೈತೆ ನೋಡು, ಒಂದಿಟ್ಟು ಕೊಡು. ಮತ್ತೆ ಅಲ್ಲಿ ಓಣ್ಯಾಗಿಂದು ಆ ಕಡೆ ಈ ಕಡೆ ಎಲ್ಲಿ ಮತ್ತೆ ನಾಯಿಗೆ ಹುಚ್ಚಿ ಗಿಚ್ಚಿ ಹೊಯ್ದಿರ್ತಾವು, ಸರಿ ಅನ್ಸಲ್ವಾ? ಅದಕ್ಕೆ ನಿಮ್ಮ ಹಿತ್ತಲ್ದಾಗಿನ ಒಂದಿಟ್ಟು ಚಲೋ ಇರ್ತೈತೆ, ಅದಕ್ಕೆ ಕೊಡು ಕೊಡು ಒಂದಿಟ್ಟು ನನಗೆ ಅವತ್ತು. ತಗೊಂಡು ಹೋಗು. ಅವತ್ತು ಹಿಂದಿನ ದಿನ ಬಂತು ಒಂದು ರಗಡಾಗಿರ್ತೈತಿ. ನಾವೇ ಅದು ಹುಲ್ಲು ಇದು ಆಗದಕ್ಕೆ ಕಿತ್ತು ತೆಗಿಬೇಕಂತ ನಾವೇ ಎರಡು ಸತಿ ಮಾಡ್ತಿರ್ತೇವೆ. ರಗಡಾಗಿರ್ತೈತಿ ನೋಡು, ತಗೊಂಡು ಹೋಗು. ಗಣಪತಿ ಹಬ್ಬದ ದಿನ ಭಾಳ ಬೇಕಾಗ್ತೈತಿ ಎಲ್ಲಾರ್ಗಿ, ಇಲ್ಲಾರ ದಿನ ಏನತ್ತಂದು ಕಿತ್ತು ಒಯ್ದಾಗುತ್ತದ. ಅಂದಂಗ ಸುನಂದನ್ ಸೊಸಿ ಹೋದ್ಲನ? ಮಗ ಸೊಸಿ ಹೋದ್ರನ ಊರಿಗೆ? ಹೋದ್ರೇವ, ಹೋಗ್ಯಾರತ್ತ. ಇವತ್ತು ಮುಂಜಾನೆ ಹೋಗಿ ಮುಟ್ಟಿರ್ಬೇಕು ನೋಡಿ ಬೆಂಗಳೂರಿಗೆ. ಅಕ್ಕೇನು ಹುಡುಗಿ ಇಲ್ಲಿ ದಕ್ಕಂಗೆ ಕಾಣೋದಿಲ್ಲ, ಯಾಕಂದ್ರೆ ಅದು ದೊಡ್ಡ ಮನೆ ಬೆಳೆದಿದ್ದು ಇಲ್ಲೇನು ದಕ್ತೈತಿ ಗೌರಕ್ಕ. ಎಲ್ಲ ಮೆತ್ತಗೈತದ ಹುಡುಗಿ. ಮತ್ತು ಅವ್ರ ಮೊದಲೇ ಕಂಡೀಷನ್ ಮಾಡ್ಯಾರ, ನಾವು ಕಳ್ಸೋದಿಲ್ಲ ಮಾಡೋದಿಲ್ಲ. ಮತ್ತು ಅಲ್ಲೇ ಮನಿನೂ ನೋಡ್ಯಾರತ್ತ. ಮತ್ತು ಹೋಗಿ ಅಲ್ಲೇ ಇರ್ತಾರೆ. ಇನ್ನು ಬಂದ್ರೆ ಯಾವಾಗ್ರ ಒಂದಿನ ಇರ್ತಾರೆ, ಎರಡು ದಿನ ಅಟ್ರಾಗೆ ಆಕಿ ವಜ್ಜಾಗಿರ್ತೈತಿ ಇರೋದು. ಹೌದು ಬಿಡು. ಮತ್ತೆ ಆಕಿ ಸುನಂದ ತೆಗ್ಲಿಲ್ಲ ಅಂದ್ರೆ ತಮ್ಮ ಮನೆಗೆ ಹೊಂದಾಣಿಕೆ ಆಗೋದು ನೋಡಿ ತೆಗಿತಿದ್ಲು. ಮತ್ತೆ ಇವು ಹುಚ್ಚ ಬಾಡೆಗಳು ಮಾಡ್ಕೋತಾವ, ಮಾಡ್ಕೊಂಡ್ ಬಂದ್ ಬಂದು ಹಿಂಗೆ ಮಾಡ್ಬಿಡ್ತಾವು. ಮತ್ತೆ ಏನು ಮಾಡಾಕೈತಿ? ಅವ್ರು ಮಾಡಿದ್ದು ಅವ್ರು ಅನ್ಭವಿಸ್ತಾರಟ್ಟೆ, ಮತ್ತೇನು ಮಾಡೋಕ್ಕಾಗಲ್ಲ. ಇನ್ನು ಮದುವೆನೇ ಮಾಡ್ಯಾರ, ಕೈ ಬಿಟ್ಬಿಟ್ಟಾರ, ಇನ್ನು ಹ್ಯಾಂಗಾರ ಯಾಕೆ ಒಳಗೆ ಚಂದರ ಇರ್ಲ ಅನ್ನೋದು. ಮತ್ತೇನು ಮಾಡೋದೇನು? ಮತ್ತೇನ್ರ ತೆಗದ್ಲನ ನಿಮ್ಮ ನಾದ್ನಿ ಮಗಳನ್ನ ಕೊಡುವ ಅದು ಇದು ಅಂತಂದು? ಏ ಏನಿಲ್ಲ ಗೌರಕ್ಕ, ತೆಗೆದಿಲ್ಲ. ಯಾಕ ಸುಮ್ ಕೂತ ಯಾಕ ತೆಗೆದಿಲ್ಲ ಏನೋ ಅದನ್ನ ಸುದ್ದಿನೇ ಎತ್ತಿಲ್ಲ. ಏನ ನಾವು ಹೋಲ್ ಬಿಡೋದು, ನಾವರೇ ಯಾಕೆ ಇರ್ತಾರ ಎತ್ತಕ್ಕೆ ಹೋಗುಣ. ಏನೋ ಸಣ್ಣ ಸಣ್ಣ ಅದಾವ ಹುಡುಗರು. ಆಕೆ ನನ್ನ ಮಗಳು ಚಂದಾಗಿ ಕಲಿತೊಂದು ಏನಾರ ನೌಕರಿ ಮಾಡ್ಲಿ ಅನ್ನೋದು ನನಗೈತಿ. ಈಗ ನೋಡಿ ಇಲ್ಲಿ ಒಂದೊಂದು ರೂಪಾಯಿಗೂ ಗಂಡುಗಳ ಕಡೆ ಕೈ ಚಾಚ್ಕೋತ ನಿಂದ್ರದು ಆಗಿತ್ತು ಪಾಳೆ.
ತಮ್ಮ ತಮ್ಮ ಕಾಲ್ ಮೇಲೆ ತಾವು ನಿಂತು ಅಂದ್ರೆ ಸುಮ್ಮ ತಮ್ಮ ತಮ್ಮ ಸ್ವತಂತ್ರದಿಂದ ತಾವು ಇರ್ತಾವ. ಈಗ ಅದಕ್ಕೆ ನಾವು ಏನು ನನಗೂ ಕೊಡೋ ಮನಸ್ಸಿಲ್ವಾ ಅಲ್ಲಿ. ಮೊದಲೇ ನಮ್ಮ ನಾಟ್ ಹೆಂಗದ ಗೊತ್ತೈತಿ, ಮತ್ತೆ ಅಲ್ಲೇನು ಕೊಡಕ್ಕೆ ಹೋಲ್ ನಾನು. ಹೋಲ್ ಬಿಡು, ನೀ ಯಾಕೆ ಕೆದರ್ಕೆ ಜ್ವರ ಹಾಕ್ಸತ್ತಿ, ಸುಮ್ ಕುಂದ್ರ. ಅದೇ ಹೋಲ್ ಬಿಡು, ಏನ ಸಣ್ಣ ಅದ ಹುಡುಗರು, ಕಲೀಲವು ಚಂದಗೆ. ಮತ್ ನಿಮ್ ಸಸಿ ಸಣ್ಣಕ್ಕಿ ಬರ್ತಾತ, ಏನ್ ಮಾಡ್ತಾತ? ಹೋಗಿ ತಿಂಗಳ ಮ್ಯಾಲ ಆಯ್ತವ. ಏನ್ ಮತ್ ಹಿಂಗಾದ್ರ ಸಂಸಾರ ಹೆಂಗ? ಅವರು ಯಾರ ತಂದು ಬಿಡ್ತೀನಿ ಅಂದಾರ. ಆಕಿನೂ ಜಗಳ ಆಗೈತೆ ಅಲ್ಲಿ, ಮತ್ತೆ ಆಕಿ ಮಾಡ್ಲಾರ್ದಕ್ಕಿ ಅವ್ರವ್ವ ಕುಂದ್ರಿಸ್ ಕುಂದ್ರಿಸ್ ಆಕಿಗೂ ಅವ್ರ ಅವ್ವಾಗೂ ಕಾಲು ಹಿಡ್ದವ್, ಪಾಪ ವಯಸ್ಸಾಗೈತಿ. ಮತ್ತೆ ಏಟ್ ಮಾಡ್ಬೇಕು? ನಾಳೆ ಅವ್ರ ಅಣ್ಣನ ಹೆಂಡತಿ ಬಂದ್ರು ಈಕಿ ಇದು ಮಾಡುದಿಲ್ಲ. ಅದಕ್ಕೆ ಇಲ್ಲ, ಸ್ವಲ್ಪ ಸ್ವಲ್ಪ ಮಾಡಾಕತ್ತಾಳ್ರಿ ಕೆಲಸ ಅಂತ ಅಂದ್ರು. ಏನವ ಇವ್ ಕೆಲಸ ಮಾಡಲ್ಲ, ಬಕ್ಷಿ ಮಾಡುದಿಲ್ಲ, ಎಲ್ಲಿ ದಕ್ಕುದಿಲ್ಲ ಇವು. ಹೌದು ಬಿಡು, ಮತ್ತೆ ಯಾರು ಇದು ಮಾಡ್ತಾರ? ನಾವೇ ಒಂದಿನ ಎರಡು ದಿನ ಸುಮ್ ಕೂತ್ರೆ ಮುಖ ಉಬ್ಬಿಸೋದು ದುಮ್ಮ ದುಮ್ಮ ಮಾಡಿರ್ತಾರ ಮನ್ಯಾಗ ಅತ್ತಿಗಳ ಕೈಯಾಗಿದ್ದಿರ್ನಿ. ಮತ್ತೆ ಈಗ ಹಂಗಾದ್ರೆ ಹೆಂಗ್ ಬರ್ತಾರ ಮತ್ತೆ ನೆಗೆನ್ ನೆಗೆನ್ ಮಕ್ಕಳು? ಆಕಿ ಒಬ್ಬಕ್ಕೆ ಕುಂದ್ರಕಿ ಈಕಿ ಬರೇ ಮಾಡೋದಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ? ಮತ್ತೆ ಅಲ್ಲೇ ಹಂಗೆ ಇದು ಆಗ್ತೈತಿ. ಬರ್ಲಿ ಬಿಡು, ಯಾಕಂದ್ರೆ ಚಂದ ಬಂದಿಂದ ಹೊಂದಾಣಿಕೆ ಮಾಡ್ಕೊಂಡು ಚಂದ ಮಾಡ್ಕೊಂಡು ಹೋಗಲ್ಯಾಕ. ನಾವು ಅಟ್ಟೆ ಮಾಡ್ಯೇವ. ಪರವಾಗಿಲ್ಲ, ಹೇಳ್ತೀನಿ ನಾನು ಸ್ವಲ್ಪ ತಿಳಿಸಿ ಬಂದಿಂದ ಎಲ್ಲ ಹಿಂಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತೀನಿ. ಆಕಿ ಮತ್ತೆ ಅದ ದಾರಿ ಹಿಡಿದ್ರೆ ಮತ್ತೆ ಜಗಳ ಶುರು ಆಗೋದು. ಯಾವ ನೆಗನ್ ಮಕ್ಕಳು ನಡ್ಬರ್ಕ್. ನಮ್ಮ ಕಡೆ ನೆಗ್ಯಾನಿ ಅಂದ್ರೆ ವಾರ್ಗಿತ್ತಿ ಅಂತ, ವಾರ್ಗಿತ್ತಿಯರಿಗೆ ನಾವು ನೆಗ್ಯಾನಿ ಅಂತ ಅಂತೀವ್ರಿ ನಮ್ಮ ಸೈಡ್. ಅದಕ್ಕೆ ಒಬ್ಬೊಬ್ರಿಗೆ ಗೊತ್ತಾಗಲ್ಲಲ್ಲ, ಅದಕ್ಕೆ ಹೇಳ್ದೆ ನಾನು. ಆಯ್ತರ್ವ, ಮತ್ತು ಗಣಪತಿ ಕುಣ್ಸೋದು ಹಿಂದಿನ ದಿನ ಹೋಗಿ ತೊಗೊಂಬಂದ್ಬಿಡೋಣ ಎಲ್ಲ. ಹೋಗಿ ತಂದ್ಬಿಡು, ಸುನಂದನ ಬರ್ತಾ ಅಂತ ಕೇಳ್ತೀನಿ, ಹೋಗಿ ತೊಗೊಂಬಂದ್ಬಿಡೋಣಂತ. ಹ್ಞೂ ತರುಣ, ಒಂದು ಸ್ವಲ್ಪ ಕುಂದ್ರೆ ಚಾ ಕೇಳ್ತೀನಿ. ನನಗೂ ಚಾ ಬೇಕಾಗಿತ್ತು. ಆಕಿ ನನ್ನ ಅದನ್ನ ಕೇಳಿದ್ಲು, ಮೂರು ಮಂದಿಗೆ ಇಟ್ಬಿಡ್ತೀನಿ. ಒಂದಿಟ್ಟು ತಂಡ ಐತವಾ, ಮಳಿ ಬಾ ಬಿಟ್ಟೈತಿ, ಅದಕ್ಕೆ ಕುಡಿಯಂಗ ಅನ್ಸತೈತಿ. ಕುಂದ್ರ, ಚಾ ಮಾಡ್ತೀನಿ. ಇರ್ಲಿ ಬಿಡ, ಎದಕ್ಕೆ ನಾ ಹೋಗ್ಕಿನ ಮನೆಗೆ, ನೀವು ಕುಡೀರಿ. ಅಯ್ಯ, ಇಲ್ಲಿ ತನ ಬಂದು ಮತ್ತೆ ಹೋಗ್ತೀನಿ ಅಂತೀಯಲ್ಲ, ಕುಂದ್ರ ಒಂದಿಟ್ಟು. ನಾ ಸೊಸೆ ಅದ ಮಾಡ್ತಾ ಮಾಡ್ತಾ ಅಂದ್ರೆ ನಾವು ಹುಡುಗರು ಇರ್ತಾವ, ಒಂದಿಟ್ಟು ನಾ ಇಟ್ಟು ಹೋಗಿ ಕೈಯಾಗ ಆಸರ ಆದ್ರೆ ಇದು ಆಕೈತಿ, ಅದಕ್ಕೆ ಹೋಗ್ತೀನಿ ನಾನು. ಹೋಗತ್ತೆ, ಕುಂದ್ರ ಒಂದ್ 5 ನಿಮಿಷ.